ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕಿಚ್ಚನ ಪ್ರೋಮೋ ಬಿಟ್ಟಿದ್ದಾರೆ. ಸೊ ವೀಕೆಂಡ್ ಪಂಚಾಯಿತಿಯ ಕಿಚ್ಚನ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಕಿಚ್ಚ ಸುದೀಪ್ ಅವರು ಬಂದಿದ್ದಾರೆ. ಸೊ ಅವರು ಮಾತಾಡ್ತಿರುವಂಥದ್ದು ಬಿಗ್ ಬಾಸ್ ಸೀಸನ್ಗಳಲ್ಲಿ ಸುಮಾರು ಜನ ಬಂದೋಗಿದ್ದಾರೆ. ಸುಮಾರು ಜನ ಫಸ್ಟ್ ವೀಕಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಎಲಿಮಿನೇಟ್ ಆಗೋಗಿದ್ದಾರೆ. ಜೊತೆಗೆ ಈ ಒಂದು ಬಿಗ್ ಬಾಸ್ಗೆ ತಾನೇ ಬರ್ತೀನಿ ಅಂತ ಇಷ್ಟಪಟ್ಟು ಬಂದಿರೋರು ಬಿಗ್ ಬಾಸ್ನೇ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ ತಪ್ಪುಗಳಾಗಿದೆ, ಎಲ್ಲೆಲ್ಲಿ ತಪ್ಪುಗಳು ಯಾರ್ಯಾರು ಸರಿ ಮಾಡಬೇಕಾಗಿತ್ತು, ಯಾರ್ಯಾರು ತಪ್ಪು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಪಂಚಾಯಿತಿ ಅನ್ನೋ ಒಂದು ರೀತಿಯಲ್ಲಿ ಒಂದು ಟಾಂಗ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಪಂಚಾಯಿತಿ ಸಖತ್ ಕ್ರೇಜಿ ಆಗಿರುತ್ತೆ ಆ್ಯಂಡ್ ಟ್ರೀಟ್ಮೆಂಟ್ ಕೆಲವರಿಗೆ ಖಂಡಿತವಾಗ್ಲೂ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಲಾಯರ್ ಜಗಣಂಗೆ 75% ಎಪಿಸೋಡ್ ಮೇ ಬಿ ಅವ್ರ ಮೇಲೇ ಹೊಂಟೋಗುತ್ತೆ. ಜೊತೆಗೆ ಕೆಲವೊಂದು ಟಾಸ್ಕ್ಗಳಲ್ಲಿ ಆದಂಥ ಗಲಾಟೆಗಳು, ಆಮೇಲೆ ಜಗದೀಶ್ ಅವರಾದಂಥ ಗಲಾಟೆಗಳು, ಇದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಆಗುತ್ತೆ. ಜೊತೆಗೆ ಎಲ್ಲೆಲ್ಲಿ ಯಾರ್ಯಾರು ತಪ್ಪುಗಳನ್ನ ಮಾಡಿದ್ದಾರೆ, ಅವುಗಳನ್ನು ಯಾಕೆ ಸರಿ ಮಾಡಿಕೊಳ್ಳಿಲ್ಲ, ಮತ್ತು ಆ ತಪ್ಪುಗಳು ಏನಕ್ಕಾಯಿತು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಗಳಾಗ್ತವೆ. ಸೊ ಇವತ್ತಿನ ಎಪಿಸೋಡ್ ನಿಜವಾಗ್ಲೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಸೀಸನಲ್ಲಿ ತೊಗೊಳಕ್ಕೆ ಹೋದರೆ ಫಸ್ಟ್ ವೀಕಲ್ಲೇ ಆಲ್ಮೋಸ್ಟ್ ಒಂದು 4-5 ವೀಕಿಗೆ ಆಗೋ ರೇಂಜಿಗೆ ಆ ಥರದ್ದೊಂದು ತೊಂದರೆಗಳು, ಆಮೇಲೆ ಕಂಟೆಂಟ್ನ ಕೊಟ್ಬಿಟ್ಟಿದ್ದಾರೆ ಕಂಟೆಸ್ಟೆಂಟ್ಗಳಂತ ಹೇಳ್ಬೋದು. ಆ್ಯಂಡ್ ನರಕ ಮತ್ತು ಸ್ವರ್ಗದ ಬಗ್ಗೆ ಒಂದೇನು ಕಾನ್ಸೆಪ್ಟ್ ಇದೆ, ಸೊ ಅದ್ರ ಬಗ್ಗೆ ಕೂಡ ಡಿಸ್ಕಷನ್ ಆಗುತ್ತೆ. ಆ್ಯಂಡ್ ಸ್ಪರ್ಧಿಗಳು ಅದನ್ನು ಯಾವ ರೀತಿಯಲ್ಲಿ ತೊಗೊಂಡು ಹೋಗಿದ್ದಾರೆ, ಸೊ ಅದ್ರ ಬಗ್ಗೆ ಕೂಡ ಡಿಸ್ಕಷನ್ ಆಗುತ್ತೆ. ಆ್ಯಂಡ್ ಮೇ ಬಿ ಕಿಚ್ಚನ ಚಪ್ಪಾಳೆ ಉತ್ತಮ ಪ್ರದರ್ಶನ ಕೂಡ ಆಗ್ಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಯಾವ್ದ್ಯಾವುದು ಏನೇನಾಗುತ್ತೆ ಅಂತ. ಸೊ ಇವತ್ತಿನ ಎಪಿಸೋಡ್ ನಿಜವಾಗ್ಲೂ ಸಖತ್ ಕ್ಯೂರಿಯಸ್ ಆಗಿದೆ. ಆ್ಯಂಡ್ ಕಿಚ್ಚನ ಕಡೆಯಿಂದ ಇದು ಮೊದಲ ಪಂಚಾಯಿತಿ ಈ ಒಂದು ಸೀಸನ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಜಗಣನ ಬಗ್ಗೆ ಹೇಳಬೇಕು ಅಂದರೆ ಖಂಡಿತವಾಗ್ಲೂ ಒಂದು ಮಟ್ಟಕ್ಕೆ ಕ್ಲಾಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಒಂದು ವಾರ್ನ್ ಕೊಟ್ಬಿಟ್ಟಿಲ್ಲ, ಸೊ ಸುಮ್ಮನೆ ಅದು ಪ್ರೀ ಪ್ಲ್ಯಾಂಡು ತಮಾಷೆಗೆ ಹೇಳಿದ್ದು ಬಿಲ್ಡಪ್ ತೊಗೊಳ್ಳಿಕ್ಕೆ ಅಂತ ಜಗದೀಶ್ ಅವ್ರು ಏನಾದರೂ ಮುಂಚೆನೇ ಹೇಳ್ಬಿಟ್ರೆ ಅದು ಅಲ್ಲಿಗೆ ಕ್ಲಿಯರ್ ಆಗೋಗುತ್ತೆ. ಇಲ್ಲ ವಾದ ಏನಾದರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ರೀತಿಯಲ್ಲಿ ಅದು ತುಂಬ ಅತಿರೇಕಕ್ಕೆ ಹೋಗಿ ಸ್ವಲ್ಪ ಹೈಪ್ ಕ್ರಿಯೇಟ್ ಆದರೂ ಆಗಬಹುದು. ಆ್ಯಂಡ್ ಅಲ್ಲಿ ಸ್ವಲ್ಪ ಸುದೀಪ್ ಸರ್ ಗರಂ ಆದರೂ ಆಗ್ಬೋದು. ಆ್ಯಂಡ್ ಇನ್ನೂ ಒಂದು ಪ್ರೋಮೋ ಬರೋ ಚಾನ್ಸಸ್ ಇದೆ. ಸೊ ಅದು ಬಂದಮೇಲೆ ತಿಳಿಸ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.